Welcome back to Mr allrounder17 YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತು ನಾವು ಒಂದು ವಿಶೇಷವಾದ ಸ್ಥಳಕ್ಕೆ ಬಂದಿದ್ದೀವಿ. ಇದು ಹರಪನಹಳ್ಳಿಯಲ್ಲಿ ವಿಶೇಷವಾದ ಸ್ಥಳ ಅಂದ್ರೆ BEECHI NAADU. ಬೀಚಿನಾಡಲ್ಲಿ ವಿಶೇಷವಾದ ಒಂದು ಸ್ಥಳ, ವಿಶೇಷವಾದ ಒಂದು ದೇವಸ್ಥಾನ. ಇಲ್ಲಿ ತುಂಬಾನೇ ಪವಾಡ ನಡೆಯುತ್ತಂತೆ, ಅಲ್ಲಿ ನಾವು ಬಂದಿದ್ದೀವಿ. ಅದಕ್ಕೂ ಮುಂಚೆ ನನ್ನ ವಿಡಿಯೋ ನೋಡಿ ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತೀರಲ್ವಾ ನೀವು, ನಿಮಗೋಸ್ಕರ ಒಂದು ಸ್ಪೆಷಲ್ ಆಗಿ ಆಫರ್ ಇಲ್ಲ ಅಂದ್ಬಿಟ್ಟು ನಿಮ್ಗೆ ಒಂದು ಗಿಫ್ಟ್ ಪ್ರೆಸೆಂಟ್ ಮಾಡಕ್ ಬಂದಿದ್ದೀನಿ. ಆ ಗಿಫ್ಟ್ನ ಹಾಗೆ ಕೊಡಲ್ಲ, ಒಂದು ಪ್ರಶ್ನೆ ಕೇಳ್ತೀನಿ. ಆ ಪ್ರಶ್ನೆಗೆ ಉತ್ತರನ ಕಮೆಂಟ್ ಮಾಡೋದ್ರ ಮೂಲಕ ನೀವು ಈ ಗಿಫ್ಟ್ ಅನ್ನ ತಗೋಬಹುದು. ಏನಪ್ಪಾ ಅಂದ್ರೆ, ನನ್ನ ಪ್ರಶ್ನೆ ಏನಪ್ಪಾ ಅಂದ್ರೆ, ನಾನು ಈಗ ಆಲ್ರೆಡಿ ನಮ್ಮ ಹರಪನಹಳ್ಳಿ ಅಂದ್ಬಿಟ್ಟು 2 ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ಒಂದು ಡ್ಯಾನ್ಸ್ ಸ್ಕೂಲ್ ಹೆಸರು ಹೇಳಿದ್ದೀನಿ, ಹಾಗೆ ಅವ್ರು ಯಾವ್ಯಾವ ಸಿನಿಮಾದಲ್ಲಿ ಆಕ್ಟ್ ಮಾಡಿದಾರೆ ಅಂತ ನಿಮ್ಗೆ ಹೇಳಿದ್ದೀನಿ. ಅದಕ್ಕೆ ಉತ್ತರ ನಿಮ್ಗೆ ಗೊತ್ತಾದ್ರೆ ಕಮೆಂಟ್ ಮಾಡಿ. ಫಸ್ಟ್ ಯಾರು ಕಮೆಂಟ್ ಮಾಡ್ತಾರೋ ಅವ್ರಿಗೊಂದು ಗಿಫ್ಟ್ ಇರುತ್ತೆ. ಅಥವಾ ತುಂಬಾ ಜನ ಕಮೆಂಟ್ ಮಾಡಿದ್ರೆ ಚೀಟಿ ಹಾಕ್ಬಿಟ್ಟು ಫಸ್ಟ್ ಸೆಕೆಂಡ್ ಥರ್ಡ್ ಯಾರು ಬರ್ತಾರೆ ನೋಡ್ಬಿಟ್ಟು ಅವರಿಗೆ ಗಿಫ್ಟ್ ಅನ್ನು ಪ್ರೆಸೆಂಟ್ ಮಾಡ್ತೀವಿ. ಈ ಗಿಫ್ಟ್ ನಮ್ಮ ಸಬ್ಸ್ಕ್ರೈಬರಿಗೆ ಮಾತ್ರ ಆಗಿರುತ್ತೆ. ಬೇಗ ಬೇಗ ನೋಡಿ ಗಿಫ್ಟ್ ಅನ್ನು ಗೆದ್ಕೊಳ್ಳಿ. ಅದು ಟೀ ಶರ್ಟ್ ಆಗಿರ್ಬೋದು, ದುಡ್ಡು ಆಗಿರ್ಬೋದು, ಅಥವಾ ಮೊಬೈಲ್ ಆಗಿರ್ಬೋದು. ಈ ಆಫರ್ ನಮ್ಮ ಸಬ್ಸ್ಕ್ರೈಬರಿಗೆ ಮಾತ್ರ. ಇವಾಗ ಮತ್ತೆ ಟಾಪಿಕ್ ಬರೋಣ. ನಾವು ಒಂದು ವಿಶೇಷವಾದ ಸ್ಥಳಕ್ಕೆ ಬಂದಿದ್ದೀವಿ. ಅದು ಬೇರೆ ಯಾವುದು ಅಲ್ಲ, ಶ್ರೀ kote anjaneya ದೇವಸ್ಥಾನ, ಹರಪನಹಳ್ಳಿ. ಪ್ರಸ್ತುತ ಈ ದೇವಸ್ಥಾನ ಹರಪನಹಳ್ಳಿಯ ಎಡಿಬಿ ಕಾಲೇಜ್ ಹತ್ರ ಬರುತ್ತೆ. ಎಡಿಬಿ ಕಾಲೇಜು ಹರಿಹರ ಇಂದ ಬರ್ಬೇಕಾದ್ರೆ ಹರಪನಹಳ್ಳಿಗೆ ಎಂಟ್ರಿ ಆಗ್ತಾ ಫಸ್ಟ್ ಅಲ್ಲಿ ಕಾರ್ನರ್ ಅಲ್ಲೇ ಎಂಟ್ರಿ ಆಗ್ತಾ ಇದೆ. ಆ ಕಾಲೇಜ್ ಮುಂದೆ ಬಂದ್ಬಿಟ್ಟು ಇಲ್ಲಿ ಗೇಟ್ ಇದೆ ನೋಡಿ, ಈ ಕಡೆ ಬಂದ್ರೆ ಇಲ್ಲಿ ಹತ್ರ ಆಗುತ್ತೆ, ಅಥವಾ ಬಸ್ ಸ್ಟ್ಯಾಂಡಿಗೆ ಬಂದು ಈ ಕಡೆ ಇದನ್ನು ಬರ್ಬೋದು, ಇಲ್ಲಿಂದನೂ ಹತ್ರ ಆಗುತ್ತೆ. ಒಟ್ಟಿನಲ್ಲಿ ಹರಪನಹಳ್ಳಿ ತಾಲೂಕಲ್ಲೇ ಇದು ಫೇಮಸ್ ಟೆಂಪಲ್. ಬನ್ನಿ, ದೇವಸ್ಥಾನ ತೋರ್ಸ್ಕೊಂಡ್ಬಿಡ್ತೀನಿ. ಹಾಗೆ ಅದರ ಇತಿಹಾಸ ಏನಂತ ಅಲ್ಲಿರ್ತಕ್ಕಂಥ ಅರ್ಚಕರನ್ನೇ ಕೇಳ್ಬಿಡೋಣ.
ಇವಾಗ ನಾವು ಪೂಜೆ ಮುಗಿಸ್ಕೊಂಡು ಹೊರಗೆ ಹೋಗ್ತಾ ಇದೀವಿ. ಇಲ್ಲಿ ಒಂದು ವಿಶೇಷವಾದ ಆಚರಣೆ ಇದೆ. ಏನಂದ್ರೆ ಪೂಜೆ ಮುಗಿದ ತಕ್ಷಣ ಅಥವಾ ಪೂಜೆಗೆ ಮುಂಚೆನಾದ್ರೂ ಈ ದೇವಸ್ಥಾನ ಒಂದು 3 ಸುತ್ತು ಸುತ್ತಾರೆ. ಅದಕ್ಕೆ ರೀಸನ್ ಏನಪ್ಪಾ ಅಂದ್ರೆ ಅವ್ರ ಮನಸ್ಸಲ್ಲಿ ಏನ್ ಅನ್ಕೊಂಡಿರ್ತಾರೋ ಅಥವಾ ಒಂದು ದೇವರಲ್ಲಿ ಏನಾದ್ರೂ ಬೇಡ್ಕೊಂಡಿರ್ತಾರೆ, ಅದು ಸಕ್ಸಸ್ ಆಗ್ಲಿ ಅಥವಾ ಬೇಗ ನೆರವೇರ್ಲಿ ಅಂದ್ಬಿಟ್ಟು ಈ ಒಂದು ಆಚರಣೆಯನ್ನು, ಈ ಒಂದು ಪದ್ಧತಿಯನ್ನು ರೂಢಿ ಮಾಡ್ಕೊಂಡಿದ್ದಾರೆ. ನಿಜಕ್ಕೂ ಈ ಒಂದು ಪದ್ಧತಿ ನೋಡ್ತಾ ಇದ್ರೆ ನಮಗಂತೂ ತುಂಬಾ ಖುಷಿ ಆಗುತ್ತೆ. ಹಳೆ ಕಾಲದಿಂದನೂ ಕೂಡ ಈ ಪದ್ಧತಿ ರೂಢಿಯಲ್ಲಿದೆ ಇದು. ಮತ್ತೆ ಮುಂದಿನ ಜನರೇಷನ್ಗೂ ಕೂಡ ಇದು ಫಾರ್ವರ್ಡ್ ಆಗ್ತಾ ಹೋಗುತ್ತೆ. ಅದೇ ಒಂದು ಈ ಹಿಂದೂ ದೇವಾಲಯದ ವಿಶೇಷತೆ. ಹಾಗೆ ಅದ್ರ ಬಗ್ಗೆ ಒಂದು ವಿಶೇಷವಾಗಿ ಒಂದು ಫ್ಯಾಕ್ಟ್ ಹೇಳ್ಬಿಡ್ತೀನಿ. ಏನಂದ್ರೆ, ನಾವು ಚಿಕ್ಕವರಿದ್ದಾಗ ನಾವೇನೇ ತಪ್ಪು ಮಾಡಿದ್ರು ಕೂಡ ನಮ್ಮ ಪೇರೆಂಟ್ಸ್ ಆಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ಬೈಯೋದು ಹೊಡೆಯೋದೆಲ್ಲ ಮಾಡ್ತಿದ್ರು. ಆದ್ರೆ ನಾವು ದೊಡ್ಡವರಾದ್ಮೇಲೆ ನಮ್ಗೆ ಬೈಯೋದಾಗ್ಲಿ ಹೊಡೆಯೋದಾಗ್ಲಿ ಬಿಟ್ಬಿಡ್ತಾರೆ. ನಾವು ಅವಾಗ ಏನ್ ತಿಳ್ಕೊಂಡ್ಬಿಡ್ತೀವಿ, ನಮ್ಗೆ ಸ್ವತಂತ್ರ ಸಿಕ್ಬಿಡ್ತು ಅಂತ ತಿಳ್ಕೊಂಡ್ಬಿಡ್ತೀವಿ. ಆದ್ರೆ ಅಲ್ಲಿಂದಾನೇ ಗೊತ್ತಾಗ್ಬಿಡುತ್ತೆ. ಏನಂದ್ರೆ ಅವರು ನಮ್ಮ ವಯಸ್ಸು ದಾಟಿ ಬಂದಿರ್ತಾರೆ ನಮ್ಮ ಪೇರೆಂಟ್ಸು, ಅವ್ರಿಗೆ ಗೊತ್ತಿರುತ್ತೆ ಇವ್ನು ದೊಡ್ಡಾದ ಮೇಲೆ ಹೊಡೆದ್ ಬೇಡ, ಇವ್ನ ಜೀವನನೇ ಅವನಿಗೆ ದೊಡ್ಡ ಪೆಟ್ಟು ಕೊಡುತ್ತೆ ಅಂದ್ಬಿಟ್ಟು ಪಕ್ಕ ಗೊತ್ತಿರುತ್ತೆ. ಅದಕ್ಕೆ ಅವರು ಬೈಯೋದಾಗ್ಲಿ ಹೊಡೆಯೋದಾಗ್ಲಿ ಮಾಡೋದಿಲ್ಲ. ನಿಮ್ಗೆ ಗೊತ್ತಾ, ನಾವು ಚಿಕ್ಕವರಿದ್ದಾಗ ಎಷ್ಟು ಕೇರ್ ಮಾಡ್ತಿರ್ತಾರೆ ತಂದೆ ತಾಯಿ, ಬೈತಾರೆ ಹೊಡಿತಾರೆ ಅಂದ್ರೆ ನಮ್ಮ ಮೇಲೆ ಅಷ್ಟೊಂದು ಪ್ರೀತಿಯಿಂದ ಹೊಡಿತಾರೆ. ಬಟ್ ನಾವು ದೊಡ್ಡರಾದ್ಮೇಲೆ ಹೊಡೆಯಲ್ಲ ಅಂದ್ರೆ ಎಲ್ಲ ತಿಳ್ಕೊಂಬಿಡಿ, ನಮ್ಮ ಮೇಲೆ ರೆಸ್ಪಾನ್ಸಿಬಿಲಿಟಿ ಯಾವ ಥರ ಕಡಿಮೆ ಆಗಿರುತ್ತೆ ಅಂದಮೇಲೆ ಇವನಿಗೂ ಒಂದು ಜವಾಬ್ದಾರಿ ಬರಲಿ, ಬಂದಿದೆ ಅನ್ಕೊಂಡು ಸುಮ್ಮನೆ ಆಗ್ತಾರೆ ಹೊರತು ಸುಮ್ಮನೆ ನೆಗ್ಲೆಕ್ಟ್ ಆಗಲಿ ಅಥವಾ ಇವನ್ ಪಾಡಿಗೆ ಇವನಿರಲಿ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೆ ಬಿಡಲ್ಲ. ನಮ್ಗೇನಾದ್ರೂ ತೊಂದರೆ ಆದರೆ, ಸಮಸ್ಯೆ ಆದರೆ ಫ್ಯಾಮಿಲಿ ಬಿಟ್ಟರೆ ಇನ್ಯಾರು ಬರಲ್ಲ ಗುರು ಲೈಫಲ್ಲಿ. ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಾ ಇದ್ದೀನಿ, ಆಲ್ಮೋಸ್ಟ್ ಎಲ್ರಿಗೂ ಅನುಭವ ಆಗಿರುತ್ತೆ. ಹಾಗೆ ಒಂದು ಆಚರಣೆ ಇದೆ ನೋಡ್ರಿ, ಇಲ್ಲಿ ವಿಶೇಷವಾಗಿ ಒಂದಿದೆ. ಏನಂದ್ರೆ ಇಲ್ಲಿ ಕಾಯಿನ್ ಇದೆ ಗೊತ್ತಾ? ಕಾಯಿನ್ ಏನಕ್ಕೆ ಹಚ್ತಾರೆ ಅಂದ್ರೆ ಮನಸ್ಸಲ್ಲಿ ಏನಾದರೂ ಅನ್ಕೊಂತಾರೆ, ಅನ್ಕೊಂಡು ಕಾಯಿನ್ ಹಚ್ತಾರೆ. ಲೈಕ್ ಈಗ ಕಾಯಿನ್ ಇದೆ, ಇವಾಗ ಮನಸ್ಸಲ್ಲಿ ಏನಾದ್ರು ಅನ್ಕೊಂತೀನಿ, ಲೈಕ್ ಯಾವ್ದಾರು ಹುಡುಗ ಹುಡುಗಿನ ಇಷ್ಟಪಟ್ಟಿರ್ಬೋದು ಅಥವಾ ಹುಡುಗಿ ಹುಡುಗನ ಇಷ್ಟಪಟ್ಟಿರ್ಬೋದು ಅಥವಾ ಯಾವ್ದಾದ್ರು ಗೌರ್ಮೆಂಟ್ ಜಾಬ್ ಬೇಕು ಅಂತ ಆಸೆ ಪಟ್ಬಿಟ್ಟು ಈ ಕಾಯಿನ್ ಹಚ್ಚೋದು. ನಾವೇನ್ ಅನ್ಕೊಳ್ಳೋಣ, ಏನ್ರ ಅನ್ಕೊಳ್ಳೋಣ, ಓಕೆ, ಹಿಂಗ್ ಕಾಯಿನ್ ಹಚ್ತಾರೆ. ನಾವು ಅನ್ಕೊಂಡಿದ್ದು ನೆರವೇರಿದ್ರೆ ಕಾಯಿನ್ ನಿಲ್ಲುತ್ತೆ. ಓ ಮೈ ಗಾಡ್, ನಿಲ್ತು. ಬಟ್ ಏನಂದ್ರೆ ಮನಸ್ಸಲ್ಲಿ ಏನು ಅನ್ಕೊಂಡಿಲ್ಲ, ಸುಮ್ಮನೆ ಹಚ್ಚಿದೆ. ಸೊ ಈ ತರ ಒಂದು ಆಚರಣೆ ಇಲ್ಲಿದೆ ಶ್ರೀ kote anjaneya ದೇವಸ್ಥಾನದಲ್ಲಿ. ಈ ಒಂದು ಇತಿಹಾಸ ಏನಪ್ಪಾ ಅಂದ್ರೆ ಶ್ರೀ ರಾಜ ಸೋಮಶೇಖರ ನಾಯಕ್ ಅವರು ಮುಂಚೆ ರಾಜರಿದ್ದಂತೆ ಇಲ್ಲಿ, ಆವಾಗಿನ ಕಾಲದಿಂದನೂ ಕೂಡ ಈ ದೇವಸ್ಥಾನ ಇದೆ ಅನ್ನೋದೇ ಒಂದು ವಿಶೇಷತೆ. ತುಂಬಾ ಹಳೆಯ ದೇವಸ್ಥಾನ. ಇಲ್ಲಿಗೆ 3 ಸುತ್ತು ಕಂಪ್ಲೀಟ್ ಆಯ್ತು. ಕೊನೆಯದಾಗಿ ಜೈ ಶ್ರೀರಾಮ್ ಅನ್ರ, ಜೈ ಶ್ರೀರಾಮನೇ,
ಜೈ ಶ್ರೀರಾಮ್,
ಜೈ ಶ್ರೀರಾಮ್
ಶ್ರೀರಾಮ್,
ಅಂದ್ಬಿಟ್ಟು ಇಲ್ಲಿಗೆ ಇದು
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಸೊ ಮಕ್ಕಳ ಹತ್ರ ಎಷ್ಟೊಂದು ಹ್ಯಾಪಿನೆಸ್ ಇರುತ್ತಲ್ವಾ, ಇದೆಲ್ಲ ನೋಡ್ತಾ ಇದ್ರೆ ನಾವು ಮಕ್ಕಳಾಗೆ ಇರ್ಬೇಕು ಅನಿಸ್ತು. ಬಟ್ ಏನ್ ಮಾಡೋದು, ದೊಡ್ಡರಾಗ್ಬಿಡ್ತೀವಿ. ಬರ್ತಾ ಬರ್ತಾ ದೊಡ್ಡರಾದಾಗ ಈ ಹ್ಯಾಪಿನೆಸ್ ಎಲ್ಲ ಹೋಗ್ಬಿಡುತ್ತೆ, ಮತ್ತೆ ಮಕ್ಕಳಲ್ಲಿ ನೋಡ್ಬೋದು. ಶ್ರೀ kote anjaneya ದೇವಸ್ಥಾನದ ಇತಿಹಾಸ ಅಂದ್ರೆ ಈ ದೇವಸ್ಥಾನ ಹೇಗ್ ಸ್ಟಾರ್ಟ್ ಆಯ್ತು, ದೇವ್ರ ಹೆಂಗ್ ಪ್ರತಿಷ್ಠಾಪನೆ ಆಯ್ತು, ಯಾರ ಕಾಲದಲ್ಲಿ ಸ್ಥಾಪನೆ ಆಯ್ತು ಅನ್ನೋದನ್ನ ಅರ್ಚಕರಾದ ರಾಜು ಅವ್ರು ನಮ್ಮ ಹತ್ರ ಶೇರ್ ಮಾಡ್ತಾ ಇದಾರೆ. ಬನ್ನಿ ಅವರಿಂದ ಕೇಳ್ಕೊಂಡ್ಬಿಡೋಣ. ನಮಸ್ಕಾರ.
ಯಾರ ಕಾಲ ಸ್ಟಾರ್ಟ್ ಅಂದ್ರೆ ಆಳ್ವಿಕೆ ರಾಜ ಸೋಮಶೇಖರ ನಾಯಕರ ಅವರ ಆಳ್ವಿಕೆಯಲ್ಲಿ ಕಾಲ ದೇವಸ್ಥಾನ ಅವರು ಉದ್ಘಾಟನೆ ಮಾಡಿದ್ದು, ಪ್ರಾರಂಭ ಮಾಡಿದ್ದು. ಈ ಇತಿಹಾಸ ಬಂದ್ಬಿಟ್ಟು ದಾದಣ್ಣ, ರಂಗಣ್ಣ, ತಿಮ್ಮಪ್ಪ ಅಂತ ಹನುಮಪ್ಪ 4 ಮಂದಿ ಗೌಡ್ರ ಮನ್ಯಾಗ ನೀಲ್ಗುಂದಾಗಿದ್ರಂತೆ.
ನೀಲ್ಗುಂದ ಅಂದ್ರೆ ನಮ್ಮೂರಲ್ಲಿ.
ನೀಲ್ಗುಂದ ನೀಲ್ಗುಂದಾಗಿದ್ರಂತೆ ಗೌಡ್ರ ಮನ್ಯಾಗ. ಗೌಡ್ರ ಅವಾಗ ಇದು ಮಾಡ್ಕೊಂತ ಅದು ಗೌಡ್ರ ನಾವು ಬಹಳ ಆಕಳದ್ರಂತೆ. ಆಕಳಗಳು ಬಂದು ಹೋಗಬೇಕು.
ಮಾತಾಡಿ.
ಇದು ಗೌಡ್ರ ಮನ್ಯಾಗ ಆಕಳದ್ವಂತೆ. ಗೌಡ್ರ ಮನ್ಯಾಗ ಆಕಳದ್ವಂತೆ. ಅವು ದನ ಕಾಯನು ಈ ಕಡೆಗೆ ಹೊಡ್ಕೊಂಬರೋಣ ಐತಿ ಜಾಸ್ತಿ.
ಹೊಡ್ಕೊಂಬಂದು ಇದು ಮಾಡ್ತದಂತೆ. ಒಂದ್ ಆಕಳ ದಿನ ಹಾಲ್ ಬಂದು ಉತ್ತಿಗೆ ಹಾಲ್ ಕರಿಯೋದಂತೆ. ಗೌಡ್ಗೆ ಅನುಮಾನ ಬಂದು ದನ ಕಾಯನ್ನು ದನ ಹಾಲು ಹಿಂಡ್ಕೊಂಡು ಮರ್ಕೊಂಡು ಇದು ಮಾಡ್ತಾನ ಅಂತ ಗೌಡ್ರ ಮನೆ ಅದು ಒಂದು ಒಡೆನಂತೆ ಅವನಿಗೆ. ಇಲ್ರಿ ನಾನ್ ನೇರ್ನಲ್ಲ ಅಂದಂತೆ. ಒಂದಿನ ಹೊಡೆದ್ ಕಳ್ಸಿದಂತೆ. ಮರುದಿನ ಹೊಡೆದ್ ಕಳಿಸಿ ಬಂದಂತೆ ಗೌಡ ಹಿಂದೆ ಹಿಂದೆ ಪಾಲ ಮಾಡ್ಕೊಂಡ್ ಬಂದಂತೆ. ಅದ ಆಕಳ ಉತ್ತಿಗೆ ಹಾಲು ಹರಿಯೋದ್ ನೋಡಿ ಗೌಡ ಆಶ್ಚರ್ಯ ಪಟ್ಟಂತೆ. ಆಶ್ಚರ್ಯಪಟ್ಟು ಇದು ಏನಪ್ಪ ಹಿಂಗ ಹಾಲು ಹರಿತೈತೆ ಅಂತ ಬಂದು ಉತ್ತಿನ್ಯಾಗ ಚೆಕ್ ಮಾಡಿದಂತೆ. ಉತ್ತಿನ್ಯಾಗ ಶ್ರೀ kote anjaneya Hanumappa ಕಂಡಂತೆ.
ಹುತ್ತದಲ್ಲಿ
ಹುತ್ತದಲ್ಲಿ ಶ್ರೀ ಕೋಟೆ ಹನುಮಪ್ಪ ಕಂಡಂತೆ. ಈ ದೊಡ್ಡ ಇದೈತಿ ಇತಿಹಾಸ ಐತೆ ಅಂದು ಮತ್ತೆ ಅವಾಗ ದೇವ್ರಿಗೆ ಗೌಡ್ರಿಗೆ ಪೂಜೆ ಮಾಡಿ ನೀವು ದೊಡ್ಡ ದೇವನ್ ದೇವತರ ಬಂದು ಈ ಕಡೆಗೆ ಮತ್ತೆ ಇದು ಮಾಡಿ ಅವ್ರ ನಾಲ್ಕು ಮಂದಿ ಅದ್ ಗೌಡ್ರು ನೀವು ಅವ್ರಿಗೆಲ್ಲ ಮನ್ಯಾಗ ಹೋಳಿಗೆ ಊಟ ಇದು ಮಾಡ್ಸಿದೀವಿ ದೇವರಪ್ಪ ದೇವನ್ ದೇವ್ರಂದು ಕಳಿಸಿದಂತೆ. ಬರಕ ಬಂದ್ರಂತೆ ಅವ್ರು. ಬರಕರ ನಾಲ್ಕು ಮಂದಿ ಬಂದ್ರಂತೆ, ದಾದಣ್ಣ ರಂಗಣ್ಣ ತಿಮ್ಮಪ್ಪ ಅದಂತ ಬಂದು ನಡ್ಕಂತ ಬಂದ್ರಂತೆ. ನೀರಡಿಕೆ ಆತಂತೆ. ನೀರಡಿಕೆ ಆಯ್ತಂತೆ. ಆತ ನೀರಿಲ್ಲ ಅಂತಂತೆ. ದಾದಣ್ಣ ರಂಗಣ್ಣ ಕೆರೆನ ಕಟ್ಟಿದ್ರಂತೆ ಇಲ್ಲಿ ಸಿರಿಕೆ ಹಿರಿಯ ಕೆರೆ.
ಹಿರೇಕೆರೆ.
ದಾದಣ್ಣ ರಂಗಣ್ಣ ನೀರಿಗೋಸ್ಕರ ಅವ್ರ ಕೆರೆ ಕಟ್ಟಿದ್ರಂತೆ. ಹನುಮಪ್ಪ ಬಂದು ಇಲ್ಲಿ ಸ್ಥಾಪನೆ ಆದಂತೆ. ಮುಂದಕ್ಕೆ ಹೋದ್ರಂತೆ. ಮುಂದೆ ಹೋಗಂತಡಿ ಅಂತ ಮುಂದೆ ಹೋಗ್ತಾ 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 ದೇವ್ರ ತಿಮ್ಮಲಾಪುರ ಅಂತ ಐತೆ, ಅಲ್ಲಿ ಹೋದ್ರಂತೆ. ಅಲ್ಲಿ ನೀರಡಿಕೆ ತಿಮ್ಮಪ್ಪ ನೀರಡಿಕೆ ಐತಂತೆ. ಆತ ತಿಮ್ಮಪ್ಪ ಕಾಲಿಲಿ ಇದು ಮಾಡಿದಂತೆ. ಅಲ್ಲಿ ತಿಮ್ಮಪ್ಪ ಬಾವಿ ಅಂತ ಐತಿ.
ತಿಮ್ಮಪ್ಪ.
ತಿಮ್ಮಪ್ಪ ಬಾವಿ ಅಲ್ಲಿ ಐತಿ. ತಿಮ್ಮಪ್ಪ ಅಂತ ನಿಂತಂತೆ. ಹಂಗ ತಿಮ್ಮಪ್ಪ ಅಲ್ಲೇ ಹೊಡಿದ ಮುಂದಕ್ಕೆ ಬಂದಂತೆ. ನಾನು ಎಲ್ಲಿ ಹಿಂದಕ್ಕೆ ತಿರ್ಗಿ ನಿಲ್ತೆ, ನೀವು ಅಲ್ಲೇ ನಿಲ್ಲಕ್ಕಂತ ದಾದಣ್ಣ ರಂಗಣ್ಣಗ ವಾಕ್ಯ ಕೊಟ್ಟಂತೆ. ಅದ್ ಮುಂದೆ ಹೋಗಿ ಅಲ್ಲಿ ನಿಂತಂತೆ. ಅವು ಉಸುಗಂತ ಉಸುಗ್ ಬಂದಂತೆ. ಆ ಗೆಜ್ಜೆ ಸೌಟ್ನ ಕೇಳಿಲ್ಲಂತೆ. ಇವ್ರು ತಿಮ್ಮಪ್ಪ ಅಲ್ಲೇ ನಿಂತಾನಂತೆ. ದಾದಣ್ಣ ರಂಗಣ್ಣ ಹಗ್ಗ ಕೂಡ ನಿಂತ್ ಬಿಟ್ರಂತೆ. ಅದು ಇತಿಹಾಸ. ಮತ್ತೆ ಪ್ರತಿ ಪ್ರತಿ ಭರತುಣಿ ಅಲ್ಲ, ಭರತುಣಿಗೆ ಪರ್ವ ಇರುತ್ತೆ.
ಭರತುಣಿಗೆ.
ಭರತುಣಿಗೆ ಪರ್ವ ಕಾರ್ಯಕ್ರಮ ಇರ್ತೈತೆ ಶ್ರೀ ಕೋಟೆ ಆಂಜನೇಯಂದು. ಹಂಪಿ ಹುಣ್ಣಿಮೆಗೆ ತೇರಾಗುತ್ತೆ. ಇತಿಹಾಸ.
ರಾಜ ಸೋಮಶೇಖರ
ರಾಜ ಸೋಮಶೇಖರ್ ನಾಯಕ ಈ ಆಳ್ಕೆ ದೇವಸ್ಥಾನ ಕಟ್ಟಿರೋದು.
ಅವರೇ ಕಟ್ಟಿರೋದು.
ಅವರ ಕಟ್ಟಿರೋದು. ಸೊ ಈಗ ಸಾವಿರಾರು ವರ್ಷ.
ಕೇಳಿದ್ರಲ್ಲ ಅರ್ಚಕರಿಂದಾನೆ ಶ್ರೀ kote anjaneya ದೇವಸ್ಥಾನದ ಒಂದು ಇತಿಹಾಸ. ಪಾಪ ಅವ್ರಿಗೆ ಎಷ್ಟು ಎಷ್ಟು ಗೊತ್ತಿದನೋ ಅವರ ಅಜ್ಜ ಅಜ್ಜಿ ಮುಖಾಂತರ ತಿಳ್ಕೊಂಬಿಟ್ಟು ನಮ್ಮ ಹತ್ರ ಹೇಳಿದ್ರು. Thank you so much sir.